Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಸುಳ್ಯ ತಾಲೂಕಿನ ನಿಂತಿಕಲ್ನಲ್ಲಿದ್ದೇನೆ. ಇವತ್ತು ಇದರ ಬಗ್ಗೆ ತುಂಬಾ ಚರ್ಚೆಗಳು ನಡೀತಿದೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಕಾಫಿ ಆಗ್ತದಾ ಇಲ್ವಾ ಅಂತೇಳಿ. ಸುಳ್ಯ, ನಮ್ಮ ಬೆಳ್ತಂಗಡಿ, ಪುತ್ತೂರು ಭಾಗದಲ್ಲೆಲ್ಲ ದೊಡ್ಡ ಪ್ರಮಾಣದಲ್ಲಿ ರೈತರು ಕಾಫಿಯನ್ನು ನಾಟಿ ಮಾಡಿ ಪ್ರಾರಂಭ ಮಾಡಿದ್ದಾರೆ. ಮುಖ್ಯ ಬೆಳೆಯಾಗಿ ಎಲ್ಲದಿದ್ರು ಕೂಡ ಅಡಿಕೆಯ ಮಧ್ಯದಲ್ಲಿ ಒಂದು ಉಪಬೆಳೆಯಾಗಿ ಬೆಳಿಬಹುದು ಅನ್ನುವಂಥ ಕಾರಣಕ್ಕೋಸ್ಕರ, ಅದಕ್ಕೆ ಪೂರಕವಾಗಿ ಅದಕ್ಕೆ ಸಂಬಂಧಪಟ್ಟಿರುವಂತಹ ತುಂಬಾ ತಜ್ಞರುಗಳು, ಸೈಂಟಿಸ್ಟ್ಗಳು, ಕೃಷಿ ಸಂಸ್ಥೆಗಳೆಲ್ಲ ಅದರ ಬಗ್ಗೆ ಚರ್ಚೆ ಮಾಡುವಂಥದ್ದು, ಅದರ ಬಗ್ಗೆ ಅವೇರ್ನೆಸ್ ಮಾಡುವಂಥದ್ದು, ಅದರ ಬಗ್ಗೆ ಎಜುಕೇಶನ್ ಕೊಡುವಂಥ ಕೆಲಸಗಳನ್ನು ಕೂಡ ಮಾಡ್ತಾ ಇದೆ. ನಾನು ಈ ಸಂದರ್ಭದಲ್ಲಿ ತೋರಿಸ್ಲಿಕ್ಕೆ ಹೊರಟಿರುವಂಥದ್ದು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಈ ಲಾಂಗ್ ಟೈಮ್ ಇಂದ, ಅಂದ್ರೆ ಒಂದಷ್ಟು ಕಾಫಿಯನ್ನು ಬೆಳೆಯುವಂತ ಒಂದು ತೋಟಕ್ಕೆ ಬಂದಿದ್ದೇನೆ. ಸುಮಾರು ವರ್ಷದಿಂದ ಇಲ್ಲಿ ಕಾಫಿಯನ್ನು ಬೆಳೀತಿದ್ದಾರೆ. ಅದನ್ನು ಹೇಗೆ ಬೆಳೀತಾರೆ ಮತ್ತೆ ಹೇಗೆ ಘಟ್ಟದ ಮೇಲೆ ಬೆಳೆದ ರೀತಿಯಲ್ಲಿ ಇಲ್ಲಿ ಬೆಳೀಲಿಕ್ಕೆ ಆಗ್ತದಾ, ಅಥವಾ ಅಲ್ಲಿ ಒಂದು ಕುರುಚಲು ಗಿಡದ ರೀತಿಯಲ್ಲಿ ಬೆಳೀತಾರಲ್ಲ ಆ ರೀತಿ ಅದು ಇಲ್ಲಿ ಬರ್ತದಾ ಬರೋದಿಲ್ವಾ, ಅಥವಾ ಇಲ್ಲಿ ಉಪಯೋಗ ಏನು, ಇಲ್ಲಿಯ ಸೀಸನ್ಸ್ಗಳೇನು, ಅದರ ಟ್ರೀಟ್ಮೆಂಟ್ಗಳೆಲ್ಲ ಹೇಗೆ ಅನ್ನುವಂತೆಲ್ಲ ಚರ್ಚೆ ಮಾಡುವಂತೇಳಿ ನಾನು ಬಂದಿರುವಂಥದ್ದು. ಇದು ಪ್ರಸನ್ನ ಭಟ್ರ ತೋಟ. ಪ್ರಸನ್ನ ಭಟ್ರು ಪ್ರಗತಿಪರ ಕೃಷಿಕರು. ಅದೇ ರೀತಿಯಲ್ಲಿ ನೀವು ಮಂಗಳೂರು ಸಿಟಿ ಸೆಂಟರ್ ಅಲ್ಲಿರುವಂತದ್ದು ಶ್ರೀನಿವಾಸ್ ಹೋಟೆಲ್. ಆ ಶ್ರೀನಿವಾಸ್ ಹೋಟೆಲ್ ಪಕ್ಕದಲ್ಲಿ ತುಂಬಾ ಹಳೆಯ ಒಂದು ಸಂಸ್ಥೆ ಜನತಾ ಬಜಾರ್ ಅಂತ ಹೇಳಿ, ಅದರ ನೂತನ ಅಧ್ಯಕ್ಷರಾಗಿಯೂ ಕೂಡ ಜವಾಬ್ದಾರಿ ನಿರ್ವಹಿಸಿಕೊಂಡು ಸಮಾಜದ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ಅವರ ಜೊತೆ ಅವರ ತೋಟದಲ್ಲಿ ಅವರ ಕಾಫಿ ಬಗ್ಗೆ ಮಾತಾಡೋದಕ್ಕೋಸ್ಕರ ಬಂದಿದ್ದೇನೆ. ಪ್ರಸನ್ನ, ನಮಸ್ತೆ.
ನಮಸ್ತೆ ನಮಸ್ತೆ ವೀಕ್ಷಕರು, ಚೆನ್ನಾಗಿದ್ದೇನೆ.
ಹೇಗಿದೆ? ಆರಾಮ?
ಆರಾಮ.
ಒಂದು ತುಂಬಾ ಬ್ಯುಸಿ ಆಗಿರೋರು ಈಗ ಸದ್ಯಕ್ಕೆ, ಮತ್ತೆ ಪುನಃ ಸಾಮಾಜಿಕ ಕ್ಷೇತ್ರಕ್ಕೆ ಇಳಿದಿದ್ದೀರಿ.
ಹೌದು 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 ಹೌದು.
ಅದರ ಮಧ್ಯದಲ್ಲಿ ಒಂದು ಕಾಫಿಯ ಮಧ್ಯದಲ್ಲಿ ಮಾತಾಡುವ ಅಂತ ಹೇಳಿ ಬಂದಿರುವಂತದ್ದು.
ಸರಿ ಸರಿ.
ಆ, ಇದಕ್ಕೆ ಎಷ್ಟು ವರ್ಷ ಆಯ್ತು ಮತ್ತು ಎಷ್ಟು ವರ್ಷ ನಿಮ್ಮ ಫ್ಯಾಮಿಲಿಯಲ್ಲಿ ನೀವು ಕಾಫಿ ಬೆಳೀತಿದ್ದೀರಿ?
ಕಾಫಿ ನಾವು ಸುಮಾರು ನಮ್ಮ ತಂದೆ ಕಾಲದಲ್ಲೇ ಇತ್ತು, ಬೇಕಾದ್ರೆ ಅಜ್ಜನ ಕಾಲದಲ್ಲಿ ಹೇಳೋದು ತಪ್ಪಾಗ್ಲಿಲ್ಲ. ನಮ್ಮಲ್ಲಿ ಕಾಫಿ ಬೆಳಿತೇವೆ.
ಹಾ.
ಸ್ವಾಭಾವಿಕವಾಗಿ ಘಟ್ಟದಿಂದ ತಪ್ಪಲು ಪ್ರದೇಶ, ಸುಳ್ಯ ಅಥವಾ ಬೆಳ್ತಂಗಡಿಯ ಪಕ್ಕದಲ್ಲಿ ಅಥವಾ ಈತನಿಗೆ ಕಡಬ ಈ ಭಾಗದಲ್ಲಿ ಘಟ್ಟದ ತಪ್ಪಲಿನಲ್ಲಿ ಕಾಫಿ ಚೆನ್ನಾಗಿ ಬೆಳೀತದೆ.
ಹಾ. ಹಾ. ಹಾ.
ಈಗ ನನ್ನಲ್ಲೇ ಸಾಮಾನ್ಯ ಒಂದು ಮೂವತ್ತು ವರ್ಷಗಳಿಂದ ಕಾಫಿ ನನ್ನಲ್ಲಿದೆ. ನಮ್ಮ ಉಪಯೋಗಕ್ಕೆ ನಾವು ಅದನ್ನು ಮಿಲ್ಲಿಗೆ ಕೊಂಡೋಗಿ ಅದನ್ನು ಬೇಕಾದ ರೀತಿಯಲ್ಲಿ ಚಿಕೋರಿ ಮಿಶ್ರ ಮಾಡಿ ಕಾಫಿಯನ್ನು ಉಪಯೋಗ ಮಾಡುವಂತ ಸ್ಥಿತಿ ತುಂಬಾ ಸಮಯದ ನಮ್ಮಲ್ಲಿದೆ.
ಹ್ಮ್.
ಜಾಸ್ತಿ ಆದದನ್ನು ನಾನು ಮಾರಾಟ ಮಾಡ್ತಿದ್ದೆ. ಮಡಿಕೇರಿ ಈ ಭಾಗಗಳಲ್ಲಿ ತಕೊಂಡ್ರೆ ಸ್ವಲ್ಪ ರೇಟ್ ಜಾಸ್ತಿ ಸಿಗ್ತದೆ. ಇಲ್ಲಿ ಮಿಲ್ಲಿನವರು ತಗೊಳ್ತಿದ್ರು, ಸ್ಥಳೀಯ ಮಿಲ್ಲುಗಳು ಕೂಡ ಅದನ್ನು ತಗೊಳ್ತಾರೆ.
ಹಾ ಹಾ
ಮತ್ತೆ ಅಲ್ಲಿ ಕೊಡುವಂತ ಅವರಿಗೆ ಹುಡಿ ಮಾಡ್ತಿದ್ರು, ಮತ್ತೆ ಅವರು ಬೇರೆ ಕಳಿಸಿಕೊಡುವಂತ ವ್ಯವಸ್ಥೆ ಕೂಡ ಅವ್ರ ಹತ್ರ ಇತ್ತು.
ಹಾ. ಈಗ ಘಟ್ಟದ ಮೇಲೆ ಕಾಫಿ ಬೆಳೆಗೂ ಮತ್ತು ಇಲ್ಲಿಯ ಬೆಳೆಗೂ ಏನು ವ್ಯತ್ಯಾಸ ಅಂತ ನಾವು ಹೇಳ್ಬೋದು?
ಹಾ, ಘಟ್ಟದ ಮೇಲೆ ಕಾಫಿಯನ್ನು ಸ್ವಲ್ಪ ವೈಜ್ಞಾನಿಕವಾಗಿ ಮಾಡಿದ್ದಾರೆ.
ಹ್ಮ್.
ಉದಾಹರಣೆ ಮಡಿಕೇರಿ ಇರ್ಬೋದು, ಸಕಲೇಶಪುರ ಇರ್ಬೋದು, ನಾನು ನೋಡಿದ್ದೇನೆ, ಕೆಲವು ತೋಟಗಳನ್ನು ನೋಡಿದ್ದೇನೆ.
ಹ್ಮ್.
ನಾವು ಅದನ್ನು ವೈಜ್ಞಾನಿಕವಾಗಿ ಮಾಡದಿದ್ರು ಕೂಡ ನಮ್ಮ ಉಪಯೋಗಕ್ಕೆ ಅಂತ ಮಾಡಿದ್ದು, ಮಾಡಿ ಉಪಯೋಗಕ್ಕಿಂತ ಜಾಸ್ತಿ ನಮಗೆ ಆಗ್ತದೆ.
ಹ್ಮ್.
ನನ್ನಲ್ಲಿ ಸಾಮಾನ್ಯ ನೂರಕ್ಕಿಂತ ಮೇಲೆ ಕಾಫಿ ಗಿಡಗಳು ಇತ್ತು.
ಹ್ಮ್.
ಇವತ್ತು ಒಂದು ಐವತ್ತು ಗಿಡಗಳನ್ನು ಉಳಿಸಿಕೊಂಡಿದ್ದೇನೆ ಅಷ್ಟೇ.
ಹಾ.
ಇಲ್ಲಿ ವಿಪರೀತ ಕೋತಿಗಳ ಹಾವಳಿ, ಆಮೇಲೆ ಅದಕ್ಕೆ ಅಳಿಲು, ಆಮೇಲೆ ಅದರ ಜೊತೆಗೆ ಬೇರು ಅಂತ ಒಂದು ಇದೆ, ಅದನ್ನೆಲ್ಲ ಬಂದು ಹಾಳು ಮಾಡ್ತದೆ ನಮಗೆ.
ಹ್ಮ್. ಹೌದು.
ಮತ್ತೆ ನಮಗೆ ಎಲ್ಲ ಕಾಫಿಗಳು ಅದರಿಂದಾಗಿ ಸಿಗೋದಿಲ್ಲ. ಹಾಗೆ ಈ ಕೊಕ್ಕವನ್ನು ನನ್ನ ತೋಟದಿಂದ ತೆಗೆಯುವಾಗ ಕಾಫಿಯನ್ನು ತೆಗೆದಿದ್ದೆ. ಒಂದಷ್ಟು ಗಿಡಗಳನ್ನ ಇಟ್ಟು ಬದಿ ಬದಿಯಲ್ಲಿ ಒಂದಷ್ಟು ಗಿಡಗಳು, ಒಂದು ಐವತ್ತು ಗಿಡ ಇದೆ ಇವತ್ತು. ನಮಗೆ ಗಿಡವನ್ನು ಅಲ್ಲಿನ ರೀತಿಯಲ್ಲಿ ಬೆಳೆಸಲಿಕ್ಕೆ ಇಲ್ಲಿ ಆಗುದಿಲ್ಲ.
ಯಾಕೆ ಆಗುದಿಲ್ಲ ಅದು?
ಅದು ಇಲ್ಲಿನ ಹವಾಮಾನಗಳು, ಈ ಘಟ್ಟದ ಮೇಲಿನ ಹವಾಮಾನಗಳು, ಆಮೇಲೆ ಇಲ್ಲಿನ ಹವಾಮಾನ.
ಹಾ. ಹಾ.
ನಾವು ಅಡಿಕೆ ಮಧ್ಯೆ ಅದನ್ನು ಮಾಡಿದ್ದು, ಗುಡ್ಡದ ಆಗಲ್ಲಿ ನಾವು ಮಾಡಿದ್ದಲ್ಲ.
ಹಾ.
ಆಮೇಲೆ ಅದನ್ನು ಆ ರೀತಿ ಬೆಳೆಸಲಿಕ್ಕೆ ನಮ್ಮಲ್ಲಿ ಆಗುದಿಲ್ಲ.
ಹಾ.
ಆ ಇಲ್ಲಿ ಏನು ಅಂತ ಹೇಳಿದ್ರೆ ಬಂಚಾಗಿ ನಾವು ಮಾಡ ಬರಬೇಕು, ಆಮೇಲೆ ಬುಷ್ ಆಗಿ ಬರಬೇಕು ಅಂತ ಪ್ರಯತ್ನ ಮಾಡಿದ್ರೆ ಇಲ್ಲಿ ಅದು ಬರೋದಿಲ್ಲ.
ಹೌದು. ಹ್ಮ್.
ಕಾರಣ ಏನಂತ ಹೇಳಿ ಇಲ್ಲಿ ಹವೆ.
ಹ್ಮ್.
ಆಮೇಲೆ ತೋಟದೊಳಗೆ ಮಾಡುವಾಗ ನಾವು ನೀರು ಕೊಡಬೇಕು ಅದಕ್ಕೆ.
ಹಾ.
ನೀರು ಕೊಟ್ಟಾಗ ಅದು ಚಿಗುರು ಬರ್ತದೆ, ಮೇಲೆ ಹೋಗ್ತದೆ.
ಹಾ.
ಸಾಕಷ್ಟು ಇವತ್ತಿನ ದಿವಸಗಳಲ್ಲಿ ಲೇಬರ್ ಹೇಳುವಂತ ತುಂಬಾ ಕಾಸ್ಟ್ಲಿ. ನಾವು ಅದಕ್ಕೂ ಹೆಚ್ಚಿನ ಕಾನ್ಸಂಟ್ರೇಷನ್ ಮಾಡಿದ್ರೆ ಲೇಬರ್ ಎಲ್ಲ ಅದಕ್ಕೆ ಹೋಗ್ತಾ ಹೇಳಿದ್ರೆ ಅದನ್ನು ಸ್ವಲ್ಪ ನಾವು ಒಂದು ಹಳ್ಳಿ ಭಾಷೆಯಲ್ಲಿ ರಚ್ಚ ಪೆಚ್ಚ ಅಂತಿಲ್ಲ, ಅದನ್ನು ಬಿಟ್ಟು ನಾವು ಬೆಳೆಸಿದ್ದೇವೆ.
ಹಾ.
ಆದ್ರೆ ಕಾಫಿ ಸಿಗ್ತದೆ, ನಮಗೇನು ತೊಂದರೆಗಳಿಲ್ಲ.
ಹಾ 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 ಹಾ.
ವೈಜ್ಞಾನಿಕವಾಗಿ ನಾವು ಅದನ್ನು ಮಾಡಬೇಕು ಅಂತ ಹೇಳಿ ಹೇಳಿಕೊಂಡು ಹೊರಟ್ರೆ ಗಿಡಗಳಲ್ಲಿ ನಮಗೆ ಅಷ್ಟು ಕಾಫಿ ಬರ್ಲಿಕ್ಕಿಲ್ಲ.
ಹಾ. ಹಾ.
ಈಗ ಮಡಿಕೇರಿ, ಸಕಲೇಶ್ಪುರ ಈ ಭಾಗದಲ್ಲಿ ಬಂದ ಕಾಫಿ ನಮ್ಮಲ್ಲಿ ಬರ್ಲಿಕ್ಕಿಲ್ಲ.
ಹ್ಮ್. ಹಾ.
ಯಾಕೆ ಅಂತ ಹೇಳಿದ್ರೆ ಅಷ್ಟು ಗೆಲ್ಲುಗಳು ಉಳಿಸಿಲ್ಲ. ನೋಡಿ, ನಾನು ಸಾಧನೆ ಮಾಡಿದ್ದೆ ಇಲ್ಲಿ ಇದೇ ಗಿಡ.
ಹಾ.
ನೋಡಿ, ಈ ಗಿಡವನ್ನು ಅದನ್ನು ಬುಷ್ ಆಗಿ ಬರಬೇಕು ಅಂತ ಪ್ರಯತ್ನ ಮಾಡಿದೆ. ಅದು ಏನಿದ್ರು ಚಿಗುರು ಒಂದು ಮೇಲೆ ಹೋಗುದು, ಮೇಲೆ ಮೇಲೆ ಹೋಗ್ತದೆ.
ಮೇಲೆ ಮೇಲೆ ಹೋಗುದು, ಹಾ.
ಇನ್ನು ಮೇಲೆ ತೆಗಿಬೇಕು, ಕಾಫಿ ಇದೆ, ನೋವಾಗೋದು ಬೇಡ ಅಂತ ಹೇಳಿದ್ರೆ ಮತ್ತೆ ಇನ್ನು ಫ್ಲವರಿಂಗ್ ಆಗ್ಲಿಕ್ಕೆ ಆಯ್ತು, ಇನ್ನೊಂದು ತಿಂಗಳೇ ಫ್ಲವರಿಂಗ್ ಆಗ್ತದೆ, ಅದು ಬರ್ತದೆ.
ಇನ್ನು ಪುನಃ ಮೇಲಕ್ಕೆ ಬರ್ತದೆ, ಹಾ.
ಹಾಗೆ ಅದನ್ನು ತೆಗಿಲಿಲ್ಲ. ಮ್ಯಾಕ್ಸಿಮಮ್ ಅಂತ ಈ ರೀತಿ ಬರ್ಸ್ಲಿಕ್ಕೆ ಆಗ್ತದೆ. ಮತ್ತೆ ಇದರ ಹೊರಗೆ ನಾವು ಇದನ್ನು ಅವರ ಅಲ್ಲಿ ವೈಜ್ಞಾನಿಕವಾಗಿ ಇದನ್ನು ನೋಡಿ, ಈ ಚಿಗುರನ್ನು ಕಟ್ ಮಾಡಿದ್ರೆ ಕಟ್ ಮಾಡಿದ್ರೆ ಅಲ್ಲೇ ಬರ್ತದೆ.
ಹಾ.
ಆದ್ರೆ ನಮ್ಮಲ್ಲಿ ಕಟ್ ಮಾಡಿದ್ರೆ ಇದು ಸತ್ತೇ ಹೋಗ್ತದೆ, ಚಿಗುರು ಬರೋದಿಲ್ಲ, ಸತ್ತೇ ಹೋಗ್ತದೆ.
ಹಾ, ಚಿಗುರೇ ಬರೋದಿಲ್ಲ,
ಆ ರೀತಿ ಒಂದು ದೋಷಗಳು ನಮ್ಮ ಭಾಗದಲ್ಲಿ ಇದೆ.
ಹಾ.
ನೋಡ್ಬೇಕು. ಇನ್ನೀಗ ಹೊಸತು ನಾನು ಈ ವರ್ಷ ಈ ಅಡಿಕೆಗಳೆಲ್ಲ ಈ ಸಮಸ್ಯೆ ಇರುವ ಕಾಫಿಯನ್ನೊಂದು ಮುನ್ನೂರೈವತ್ತು ಗಿಡಗಳನ್ನು ವಾಪಸ್ ನೆಟ್ಟಿದ್ದೇನೆ.
ಹ್ಮ್. ಹ್ಮ್.
ಕಾವೇರಿ ಕಾಫಿಯನ್ನು ನೆಟ್ಟಿದ್ದೇನೆ.
ಹ್ಮ್.
ಅರೇಬಿಕವೂ ಆಗ್ತದೆ, ರೊಬಸ್ಟೋ ಇಲ್ಲಿ ಆಗ್ತದೆ, ಏನು ತೊಂದರೆ ಇಲ್ಲ.
ಹ್ಮ್ ಹ್ಮ್ ಹ್ಮ್.
ಆದ್ರೆ ನಾನು ಕಂಡಾಗೆ ಕಾವೇರಿ, ಇದು ನನ್ನದು ಕಾವೇರಿ ಕಾಫಿ ಇದೆಲ್ಲ.
ಇದು ಕಾವೇರಿ.
ಹೌದು ಹೌದು, ಕಾವೇರಿ ಇದು ಕೂಡ ಆಗ್ತದೆ, ಏನು ತೊಂದರೆ ಇಲ್ಲ.
ಹಾ.
ಆ ಥರದಲ್ಲಿ ಸ್ವಲ್ಪ ಚಿಕ್ಕದಿದೆ, ಆದ್ರೆ ಚೆನ್ನಾಗಿ ಬರ್ತದೆ.
ಹಾ.
ಇನ್ನೊಂದು ದೋಷಗಳೇನು ಅಂತ ಹೇಳಿದ್ರೆ, ನಾವು ಈ ತೋಟಕ್ಕೆ, ಅಡಿಕೆ ತೋಟಕ್ಕೆ ನಾವು ನೀರು ಹಾಕ್ತೇವೆ.
ಹೌದು.
ನೀರು ಹಾಕಿದ ತಕ್ಷಣ ಕಾಯಿರುವಾಗಲೇ ಇದು ಮತ್ತೊಂದು ಗಿಲ್ಲಲ್ಲಿ ಹೂ ಬರ್ತದೆ ಇಲ್ಲಿ.
ಹಾ.
ಏ, ಅದೊಂದು ಸಮಸ್ಯೆಗಳು ಅಂತಲ್ಲ, ಒಂದು ಲೆಕ್ಕದಲ್ಲಿ ನಮಗೆ ಹೆಚ್ಚು ಇಳುವರಿ ಅಂತಲೇ ಕಾಣ್ತದೆ.
ಹಾ.
ಆಮೇಲೆ ಅದು ಕೊಯ್ಲಿಕ್ಕೆ ನಮಗೆ ಒಂದು ಎರಡು ಸಾರಿ ಇಲ್ಲ, ನಾಲ್ಕೈದು ಸಾರಿ ಕೊಯ್ಯುವಂತ ಪರಿಸ್ಥಿತಿ, ಮತ್ತೆ ಇಡೀ ವರ್ಷವೂ ಅದರಲ್ಲಿ ಇರುವಂತ ಪರಿಸ್ಥಿತಿ ಇರ್ತದೆ.
ಹಾ.
ಆಮೇಲೆ ನೋಡಿ, ನಾನು ಹಾಗೆ ಹೇಳಿದೆ ಸಾಯೋದು ಅಂತ, ಈ ರೀತಿ ಸಾಯೋದು ನಮ್ಮಲ್ಲಿ ಇದೆ ಅಂತ.
ಹಾ.
ನೋಡಿ, ಹೀಗೆ ಗೆಲ್ಲು ಕಾಫಿಯದ್ದು ಮತ್ತೆ ಒಣಗೋದೆ.
ಕಡ್ಡಿ ಕಡ್ಡಿ ಹಾ.
ನಾವು ಬುಷ್ ಆಗಿ ಮಾಡ್ಲಿಕ್ಕೆ ಹೊಟ್ರೆ ಅದು ಮತ್ತೆ ಕಾಫಿಯ ಗೆಲ್ಲು ಒಣಗಿ ಹೋಗ್ತದೆ ಇಲ್ಲಿ.
ಹಾ. ಹಾ ಹಾ.
ನಾವು ಅದಕ್ಕೆ ಔಷಧಿಗಳು ಯಾವುದು ಕೂಡ ನಾವು ಬೋರ್ಡ್ ಕೊಡ್ತೇವೆ, ಇದಕ್ಕೆ ಕೊಟ್ಟರು ಕೂಡ ಅದು ಸರಿ ನಿಲ್ಲೋದಿಲ್ಲ.
ಹಾ. ಹಾ ಹಾ ಹಾ.
ಮತ್ತೆ ನಾವು ಅದನ್ನು ಸಣ್ಣ ರೀತಿಯಲ್ಲಿ ಬುಷ್ ಬರೆಸುವಾಗ ಕಟ್ ಮಾಡಿ ಮತ್ತೆ ನಾವು ವಾಪಸ್ ಮಾಡ್ತೇವೆ.
ಹೌದು.
ಇದೆಲ್ಲ ನಾನು ಒಮ್ಮೆ ಕಟ್ ಮಾಡಿ ಬಂದಂತ ಗಿಡಗಳಿದೆಲ್ಲ.
ಈಗ ಬುಷ್ ರೀತಿಯಲ್ಲಿ ಬಂದಿಲ್ಲ ಇದ್ರು ಕೂಡ ಇಳುವರಿ ಏನ್ ಅನ್ಸತ್ತೆ ನಿಮ್ಗೆ?
ಹಾ, ಇಳುವರಿ ತೊಂದರೆ ಇಲ್ಲ, ಹಾಗೆ ಬರ್ತದೆ, ಹಾಗೆ ಬರ್ತದೆ.
ಹಾ.
ಕೊಯ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ, ಗೆಲ್ಲು ಬಗ್ಗಿಸಬೇಕು, ನಾವು ಬಗ್ಗಿಸಿ ಕೊಯ್ಬೇಕು, ಅದೊಂದು ಸಣ್ಣ ಕಷ್ಟ ಆಗ್ತದೆ.
ಎತ್ತರ ಎತ್ತರದಲ್ಲಿ. ಹಾ.
ಆದ್ರೂ ತೊಂದರೆ ಇಲ್ಲ, ಇಳುವರಿ ಹಾಗೆ ಬರ್ತದೆ. ನೋಡಿ, ಇಲ್ಲೆಲ್ಲ ಚೆನ್ನಾಗಿದೆ.
ಹಾ ಹಾ ಹಾ. ಹಾ.
ಇದರಲ್ಲಿ ಒಮ್ಮೆ ನಾನು ಕೊಯ್ದಿದ್ದೇನೆ, ಈಗ ಮೊನ್ನೆ ಇದರಲ್ಲಿ ಕೆಲವುದೆಲ್ಲ ಕೊಯ್ದಾಯ್ತು, ಇನ್ನು ಪುನಃ ನಾಳೆ ನಾಡ್ದಲ್ಲಿ ಪುನಃ ಕೊಯ್ಬೇಕು.
ಇದ್ರಲ್ಲಿ ಅಲ್ಲ.
ಹೌದು ಹೌದು.
ಹಾ.
ಅಂದ್ರೆ ನೀವು ಇದನ್ನು ಕೊಯ್ದು ಎಷ್ಟು ಸಾರಿ ಒಣಗಿಸ್ಬೇಕಾಗ್ತದೆ ನಮ್ಮ ದಕ್ಷಿಣ ಕನ್ನಡ ಬಿಸಿಲಿಗೆ?
ಒಂದು ನಾಲ್ಕು ನಾಲ್ಕು ಬಿಸಿಲಿಗ ಬಿಸಿಲಿಗೆ ಅಂತ ಸರಿಯಾದ ಸನ್ಲೈಟ್ ಅಂತ ಒಂದು ಆರರಿಂದ ಏಳು ಬಿಸಿಲು ಬೇಕು ಅದಕ್ಕೆ ಚೆನ್ನಾಗಿ ಒಣಗಬೇಕಿದ್ರೆ.
ಹೌದು. ಹಾ. ಹಾ.
ಅಲ್ಲದೆ ನಾವು ಸಿಪ್ಪೆ ತೆಗೆದು, ನಾವು ಒಂದು ವರ್ಷ ಸಿಪ್ಪೆ ತೆಗೆದು ಮಾಡಿದ್ದೆ, ಕೆಲಸ ತುಂಬಾ ಆಗ್ತದೆ ನಮಗೆ.
ಹಾ.
ತುಂಬಾ ಇರುವಾಗ ನಾವು ಮಾಡಿಕೊಳ್ಬಹುದು.
ಹೌದು.
ಈ ಸ್ವಲ್ಪ ಸ್ವಲ್ಪ ಇರುವಾಗ ಅದೇ ಕೆಲಸ ಆಗ್ತದೆ. ನಾವು ಒಂದು ಮಿಲ್ಲೆಲ್ಲ ಕೊಟ್ಟರೆ ಅವರು ಅದು ಬೇಕಾದ ವ್ಯವಸ್ಥೆ ಮಾಡಿ ಸಿಪ್ಪೆಯನ್ನೇ ತೆಗೆದು ನಮಗೆ ಹುಡಿ ಮಾಡಿ ಅವರು ಕೊಡ್ತಾರೆ.
ಹಾ.
ಆ ಕೆಲಸಗಳು ಉಳಿತದೆ ಅಂತ.
ಹಾ. ಹಾ ಹಾ.
ನೋಡಿ, ಇದೆಲ್ಲ ಚೆನ್ನಾಗಿದೆ ಅಂತ, ಇಳುವರಿ ಏನು ಕಡಿಮೆ ಏನಲ್ಲ, ಇನ್ನೂ ಚೆನ್ನಾಗಿ ಕೆಳಗೆ ಇದೆ, ಇನ್ನೂ ಚೆನ್ನಾಗಿ.
ಅಲ್ಲ, ಹೌದು, ಕರೆಕ್ಟ್. ಅದೇ ಎಲ್ಲ ಸೈಡಲ್ಲಿ ಬಂದಿದೆ.
ಹೌದು ಹೌದು, ಎಲ್ಲ ಬರ್ತದೆ ಎಲ್ಲ. ಇದು ನಮ್ಮ ಕೊಯ್ದಿದ್ದೇನೆ, ಕೊಯ್ದು ವಾಪಸ್ ಉಳಿದಂಥದ್ದು ಈಗ.
ಹಾ. ಅಲ್ಲ, ಮಂಗಗಳು ಸರಿಯಾಗಿ ತಿಂತವೆ ಇದು.
ಆ ಮಂಗಗಳು, ಆಮೇಲೆ ಈ ಇಲ್ಲೊಂದು ಪೊಟ್ಟ ಪಕ್ಕಿ ಅಂತ ಹೇಳ್ತಾರೆ,
ಹೊಟ್ಟೆ.
ಅದು ಸಿಕ್ಕಾಪಟ್ಟೆ ತಿಂತದೆ, ಇಡೀ ಇಡೀ ಬೀಜವನ್ನು ತಿಂತದೆ.
ಹಾ.
ಆಮೇಲೆ ಅದ್ರ ಜೊತೆಗೆ ಅಳಿಲು ತಿಂತದೆ, ಬೆರು ತಿಂತದೆ.
ಹಾ. ಹಾ.
ಹೀಗೆಲ್ಲ ಹಾನಿಗಳುಂಟು ನಮ್ಮಲ್ಲಿ.
ಅಲ್ಲ
ಆದ್ರೆ ಇವತ್ತಿನ ಪರಿಸ್ಥಿತಿಯಲ್ಲಿ ಅದನ್ನು ಮಿಶ್ರ ಬೆಳೆಯಾಗಿ ಖಂಡಿತ ನಮ್ಮಲ್ಲಿ ಬೆಳಿಬಹುದು, ನಷ್ಟಗಳೇನಿಲ್ಲ.
ಸರ್, ನಾವು ಇವತ್ತು ಅಡಿಕೆಗೆ ತುಂಬಾ ಆರೈಕೆ ಮಾಡ್ತೇವೆ. ಎರಡನೇದು, ನಾವು ಈಗ ಕಾಳುಮೆಣಸಿನ ಆರೈಕೆಗೆ ಹೊರಟಿದ್ದೇವೆ. ಇದೇ ರೀತಿಯಲ್ಲಿ ಕಾಫಿಗೆ ಸಿಸ್ಟಮೆಟಿಕ್ ಆಗಿರುವಂತಹ ಆರೈಕೆ ಮಾಡಿದರೆ ಅದರ ಬೆಳೆ ಹೇಗೆ ಬೆಳಿಬಹುದು ನಿಮ್ಮ ಒಂದು ಅಭಿಪ್ರಾಯ?
ಚೆನ್ನಾಗಿ ಚೆನ್ನಾಗಿ ಬರ್ತದೆ. ಅದಕ್ಕೆ ನಾವು ಆ, ಗೊಬ್ಬರಗಳನ್ನು, ಆಮೇಲೆ ನೀರು, ಮತ್ತೆ ಅದರ ಒಟ್ಟು ಆರೈಕೆ ಅಂದ್ರೆ ಪ್ರೂನಿಂಗ್ ಇದೆಲ್ಲ ಮಾಡಿದ್ರೆ ನಮಗೆ ಅದು ಘಟ್ಟದ ಮೇಲೆ ಏನು ಕಾಫಿ ಸಿಗ್ತದೆ, ಅದು ಕಾಫಿ ನಮ್ಮಲ್ಲಿ ಖಂಡಿತ ಸಿಗ್ತದೆ.
ಹ್ಮ್. ಹ್ಮ್. ಹಾ, ಅಷ್ಟೇ ಸಿಗ್ಬೋದು.
ಪ್ರೂನಿಂಗ್ ಮಾಡೋದು ಏನು ಅಂತ ಹೇಳಿದ್ರೆ, ನಾವು ಹೆಚ್ಚು ಬ್ರಾಂಚಸ್ಗಳು ಬರದ ರೀತಿಯಲ್ಲಿ ಪ್ರೂನಿಂಗ್ ಮಾಡಬೇಕು. ಆದ್ರೆ ಆ ಪ್ರೂನಿಂಗ್ ಅಲ್ಲಿ ಅದು ಕಂಟ್ರೋಲ್ ಆಗುದಿಲ್ಲ ನಮ್ಮಲ್ಲಿ, ಈ ಹವೆಗಾಗಿ ಅದು ವ್ಯತ್ಯಾಸ ಬರ್ತದೆ.
ಹಾ ಹಾ. ಹಾ ಹಾ.
ಅಲ್ಲಿನ ರೀತಿಯಲ್ಲಿ ನಮಗೆ ಮಾಡ್ತೇವೆ, ಒಂದು ಮ್ಯಾನ್ ಹೈಟ್ ಅಲ್ಲಿ ಅದನ್ನು ಇಟ್ಟುಕೊಳ್ಳಿಕ್ಕೆ ಆಗುದಿಲ್ಲ, ಮತ್ತೆ ಒಟ್ಟು ಬುಷ್ ಆಗಿ ಬರ್ಲಿಕ್ಕೆ ಆಗುದಿಲ್ಲ.
ಅಲ್ಲ.
ನೋಡಿ, ಇದು ಈಗ ಮೊನ್ನೆ ಜೂನಲ್ಲಿ ನಾಟಿ ಮಾಡಿದ ಗಿಡ ಕಾವೇರಿ, ನೋಡಿ ಈ ರೀತಿ ಬಂದಿದೆ.
ಹಾ. ಎಲ್ಲ ಬಂದಾಗೆ.
ಹೌದು, ಬಂದಾಗಿದೆ. ತೊಟ್ಟೆ ಗಿಡಗಳನ್ನೇ ನೆಟ್ಟದ್ದು ನಾನು.
ಅಲ್ಲ, ಎಷ್ಟು ದಿನದ ಗಿಡಗಳೆಲ್ಲ
ಇದು ಸಾಮಾನ್ಯ ಅವರು ನನ್ನ ಅಂದಾಜಲ್ಲಿ ಒಂದು ಫೆಬ್ರವರಿ, ಜನವರಿ ಫೆಬ್ರವರಿಯಲ್ಲಿ ಗಿಡ ಮಾಡಿದ್ದು ಇರ್ಬೋದು.
ಮಾಡಿರ್ಬೋದು?
ಹೌದು, ಎಂಟು ತಿಂಗಳಲ್ಲಿ ಇಷ್ಟು ಬರ್ತದೆ.
ಅಂದ್ರೆ ಎಂಟು ತಿಂಗಳಾಗಿರ್ಬೋದು.
ಈಗ ಇಲ್ಲಿ ಒಂದು ಅದಕ್ಕೂ ಅದು ನೋಡೋದು ಬ್ರಾಂಚ್ ಬರ್ತದೆ.
ಹಾ, ಇದಕ್ಕೆ ಎಷ್ಟು ವರ್ಷ ಆಯ್ತು?
ಇದಕ್ಕೆ ಈಗ ಕಳೆದ ವರ್ಷ ಜೂನಲ್ಲಿ ನಾನು ನಾಟಿ ಮಾಡಿದ್ದು.
ಹಾ, ಅಂದ್ರೆ ಒಂದು ವರ್ಷ ನಾಲ್ಕು ತಿಂಗಳಾಗಿದೆ.
ಹೌದು, ಹೂ ನೋಡಿ ಈಗ ಹೂ ಬಂತು ಇದು.
ಹಾ, ಅಲ್ಲ, ಕಾಯಿ ಆಗಿತ್ತು ನೋಡಿ ಇಲ್ಲಿ.
ಹೌದು, ಕಾಯಿ ನೋಡಿ, ಕಾಯಿ ಬಂದಿದೆ ನಿಮಗೆ.
ಇದು ಇದು
ಅದಕ್ಕೆ ಗೊಬ್ಬರಗಳನ್ನು ನಾವು ಹಟ್ಟಿ ಗೊಬ್ಬರವನ್ನು ಒಂದು ಅರ್ಧ ಬಟ್ಟೆ ಹಾಕಿದ್ದೆ ಅದಕ್ಕೆ, ಅದರ ಬುಡಕ್ಕೆ ಹಾಕುವಾಗ.
ಹಾಗೆ ಮಣ್ಣು ಹಾಕುದಲ್ಲ.
ಹೌದು, ಇಲ್ಲಿ ಇಲ್ಲಿ ಒಂದು ಮೊದಲೊಂದಿತ್ತು, ಹಾಗೆ ಅಲ್ಲೇ ನೆಟ್ಟದ್ದು ನಾನು.
ಹಾ, ಕರೆಕ್ಟ್ ಕರೆಕ್ಟ್. ಈಗ ಕೆಲವು ಕಡೆ ಅಡಿಕೆ ಆಗುದಿಲ್ಲ, ಒಂದು ಗುಡ್ಡ ಪ್ರದೇಶಗಳಿರ್ತವೆ, ನೀರಿನ ವ್ಯವಸ್ಥೆ ಇರ್ತದೆ, ಅಲ್ಲಿ ಫುಲ್ ಕಾಫಿ ಯಾರಾದ್ರೂ ಮಾಡಿದ್ ನೋಡಿದ್ರೆ ನೀವು ಆಗ್ಬೋದಾ ಇಲ್ಲಿ ಸೌತ್ ಕೆನರಾದಲ್ಲಿ?
ಇಲ್ಲಿ ನಮ್ಮ ಈ ಭಾಗದಲ್ಲಿ ಮಾಡಿದ್ದು ನೋಡ್ಲಿಲ್ಲ ನಾನು, ಕಾಫಿಯನ್ನೇ ಮಾಡಿದ್ದು ಇಲ್ಲಿ ನೋಡ್ಲಿಲ್ಲ.
ಹಾ ಹಾ.
ಆದ್ರೆ ಕಾಫಿ ಆಗ್ತದೆ ನನ್ನಲ್ಲಿ.
ಹಾ.
ಆ, ನಾನು ಆಗ ಹೇಳಿದೆ ಮಂಗ, ಆಮೇಲೆ ಬೆರುವಲ್ಲು ತಕೊಂಡೋಗಿ ಬೀಜ ಪ್ರಸಾರ ಆದಂತ ಒಂದು ಗುಡ್ಡೆಯಲ್ಲಿ ಒಂದು ಐವತ್ತು ಗಿಡಗಳು ಇನ್ನೂ ಬೇರೆ ಇದೆ.
ಹ್ಮ್. ಹಾ.
ಪ್ರೂನಿಂಗ್ ಏನು ಮಾಡ್ಲಿಲ್ಲ, ನೀರು ಕೂಡ ಹಾಕ್ಲಿಲ್ಲ, ಗೊಬ್ಬರವನ್ನು ಹಾಕ್ಲಿಲ್ಲ.
ಹಾ. ಹಾ.
ಒಂದೊಂದು ಗಿಡದಲ್ಲಿ ಇವತ್ತು ಸಾಮಾನ್ಯ ಅರ್ಧ ಕೆಜಿ ಒಂದು ಕೆಜಿಯವರು ನನಗೆ ಇದು ಹಸಿ ಬೀಜಗಳು ಅಥವಾ ಡ್ರೈ ಬೀಜಗಳು ಸಿಕ್ಕಿದೆ ಅದರಲ್ಲಿ.
ಅಲ್ಲ.
ಈಗಲೂ ಇದೆ, ಚೆನ್ನಾಗಿದೆ.
ಅಲ್ಲ, ನಾನು ನೋಡಿದ್ದೇನೆ ಮೊನ್ನೆ, ಅದು ಸರ್ವ ಋತು ಮೆಣಸಿದ್ದು ವಿಡಿಯೋ ಮಾಡ್ಲಿಕ್ಕೆ ಹೋದಾಗ ಆ ಕಾಡ ಹತ್ರ ಎಲ್ಲ ಬಿದ್ದಿತ್ತು.
ಹಾ ಹಾ ಸರಿ ಸರಿ, ಅದು ಸರಿ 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 ಸರಿ, ಹೌದು, ಎಲ್ಲ ಎಲ್ಲರಲ್ಲಿ ಈ ವರ್ಷ ಫುಲ್ ಇದೆ.
ಅಂದ್ರೆ ಇದಕ್ಕೆ ವಿಶೇಷವಾದ ಖರ್ಚುಗಳ ಔಷಧಿಗಳು ಏನಿಲ್ಲಲ್ಲ.
ಖಂಡಿತ ಇಲ್ಲ, ಬೇಕಾಗುದಿಲ್ಲ. ಬೇಕಾಗ ಗೊಬ್ಬರವನ್ನು ಕೊಟ್ಟರೆ ಇನ್ನೂ ಚೆನ್ನಾಗಿ ಆಗ್ತದೆ. ಮತ್ತೆ ಈ ಮಳೆಗಾಲದಲ್ಲಿ ಅವ್ರು ಹೇಳ್ತಾರೆ ಫಂಗಸ್ ಸೆಟ್ ಆಗುತ್ತೆ ಗಿಡಗಳಿಗೆ ಅಂತ, ಕಾವೇರಿಗೆ ಅಟ್ಯಾಕ್ ಆಗ್ತದೆ ಅಂತ ಹೇಳ್ತಾರೆ.
ಹ್ಮ್.
ಕಾವೇರಿಗೆ ಅಟ್ಯಾಕ್ ಆಗುದಿಲ್ಲ.
ಹ್ಮ್.
ನಿಮಗೆ ರೊಬಾಸ್ಟಾ ಇದಕ್ಕೆಲ್ಲ ಸ್ವಲ್ಪ ರೋಗ ಬರುವಂತ ಚಾನ್ಸಸ್ ಇದೆ.
ಹ್ಮ್.
ಯಾಕೆಂದ್ರೆ ಅದು ಮಳೆಯನ್ನು ಹೆಚ್ಚು ತಡ್ಕೊಳ್ಳೋದಿಲ್ಲ. ಅದಕ್ಕೆ ಈ ಕೊಳೆ ರೋಗ ಬಂದಾಗ ಕೂಡ ಕೊಳೆ ರೋಗ ಬರ್ತದೆ. ಆದ್ರೆ ನಮ್ಮಲ್ಲಿ ಕಡಿಮೆ ಅದು ಬರೋದು.
ಹಾ ಹಾ.
ಸ್ವಲ್ಪ ಬೋರ್ಡನ್ನು ಸ್ಪ್ರೇ ಅದಕ್ಕೆ ಇದ್ರ ಅಡಿಕೆ ಮಾಡೋದು ಸ್ಪ್ರೇ ಮಾಡಿ ಕೊಟ್ಟರೆ ಬರುತ್ತೆ.
ಈಗ ಇಷ್ಟು ಟೈಮ್ ನೀವು ತೋಟದಲ್ಲೇ ತಿರುಗಾಡ್ತಿದ್ರಿ, ಈಗ ರಾಜ್ಯಕ್ಕೆ ಹೋಗಿ ಓಡಾಡ್ಬೇಕಾಗ್ತದೆ.
ಹೌದು
ಆ, ಇದಕ್ಕೆ ನಮ್ಮ ಅಧ್ಯಕ್ಷರಾಗಿದೆ ನೀವು, ಹೇಗೆ ಇದನ್ನು ಮ್ಯಾನೇಜ್ ಮಾಡ್ತೀರಿ ಎರಡೆರಡು ಕೆಲಸಗಳನ್ನು?
ಹೌದು ಹೌದು. ತೊಂದರೆ ಇಲ್ಲ. ನನಗೆ ಒಂದು ಮೊದಲೇ ಅಭ್ಯಾಸ ಇತ್ತು. ನಾನು ನನ್ನ ಮಗ ಮನೆಯಲ್ಲಿ ನಿಲ್ಲಬೇಕಿದ್ರೆ ಮೊದಲು ಕೂಡ ನಾನು ಜನತಾ ಬಜಾರ್ನ ಅಧ್ಯಕ್ಷ ಆಗಿದ್ದೆ.
ಹ್ಮ್.
ಮ್ಯಾನೇಜ್ ಮಾಡ್ತೇನೆ, ತೊಂದರೆ ಇಲ್ಲ. ಅದು ಬಹುಶಃ ಈ ಕೃಷಿ ಅಂತ ಹೇಳುವಂಥದ್ದು ರೊಟೇಟಿವ್ ವರ್ಕ್ಗಳೆಲ್ಲ ಕೂಡ.
ಹ್ಮ್.
ನಮಗೆ ಪ್ರಾಮಾಣಿಕ ಕೆಲಸದ ಆಳುಗಳು ಇದ್ದಾರೆ ಅಂತಾದ್ರೆ ನಮಗೆ ನಡೆಸಲಿಕ್ಕೆ ಏನು ತೊಂದರೆಗಳಿಲ್ಲ.
ಹ್ಮ್. ಹ್ಮ್ ಹ್ಮ್.
ಮತ್ತೆ ನಾವು ದಿನನಿತ್ಯ ತೋಟದಲ್ಲೇ ಇರಬೇಕು ಅಂತ ಹೇಳುವಂಥದ್ದು ಅದು ಇವತ್ತಿನ ಕಾಲದಲ್ಲಿ ಅದು ಅಪಹಾಸ್ಯ.
ನಡೀತಿಲ್ಲ ಅಲ್ಲ, ಕರೆಕ್ಟ್ ಕರೆಕ್ಟ್.
ಅದು ಅದು ನಮಗೆ ಅದು ಸುಮ್ಮನೆ ಎಲ್ಲರೂ ಹೇಳುದು. ಇಲ್ಲದಿದ್ರೂ ಅದು ನಡೀತದೆ, ರೊಟೀನ್ ವರ್ಕ್ಗಳು ನಡೀತದೆ ಅಂತ.
ಹೌದು. ಈಗ ನಿಮ್ಮ ಜನತಾ ಬಜಾರ್ ಇರೋದು ಮಂಗಳೂರು ಸಿಟಿಯ ಒಂದು ಮೈನ್ ಸೆಂಟರ್ ಅಲ್ಲಿ.
ಹೌದು, ಕೇಂದ್ರ ಸ್ಥಾನ ಕೇಂದ್ರ.
ಮೈಂಡ್ ಸೆಟ್ ಮಂಗಳೂರಿನ ಸಿಟಿ ಇದ್ದು ಅಥವಾ ಒಂದು ಮಾನಸಿಕತೆ ಬೇರೆ ಇರ್ತದೆ.
ಹೌದು ಹೌದು
ಆ, ನಿಮ್ಮ ಹಳ್ಳಿಯಲ್ಲಿ ಒಂದು ಮಾನಸಿಕತೆ ಬೇರೆ ಇರ್ತದೆ. ನಮ್ಮ ಹಳ್ಳಿಗಳಲ್ಲಿ ಅಂದ್ರೆ ಸ್ವಲ್ಪ ಮುಗ್ಧತೆ, ಹೆಚ್ಚು ಪ್ರಾಮಾಣಿಕತೆ ಎಲ್ಲ ಇರ್ತದೆ.
ಹೌದು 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 ಹೌದು
ಅಂತದ್ರಲ್ಲಿ ನಿಮ್ಗೆ ಅದಕ್ಕೆ ಸೆಟ್ ಆಗ್ಲಿಕ್ಕೆ ಆಗ್ತದೆ ಸಿಟಿಗಳಿಗೆ?
ಆಗ್ತದೆ, ಏನು ತೊಂದ್ರೆ ಇಲ್ಲ. ಅಲ್ಲಿನ ಸಿಟಿಯಲ್ಲೇ ಇರುವಂತ ಜನರಿಗೆ ಹಳ್ಳಿಯವರ ಮೇಲೆ ವಿಶ್ವಾಸಗಳು ಜಾಸ್ತಿ.
ಹ್ಮ್.
ನಾವು ಅದನ್ನು ಉಳಿಸಿಕೊಂಡಿದ್ದೇವೆ.
ಹಾ, ಕರೆಕ್ಟ್ ಕರೆಕ್ಟ್.
ಹಾಗಾಗಿ ಸ್ವಲ್ಪ ಒಂದು ಸಮಯ ಪ್ರಜ್ಞೆಗಳು. ನಾನು ಸಾಮಾನ್ಯ ಹತ್ತು ಗಂಟೆಗೆ ಮೀಟಿಂಗ್ ಅಂತ ಹೇಳಿದ್ರೆ ನಾನು ಅರ್ಧ ಗಂಟೆ ಮೊದಲೇ ಮೊದಲೇ ರೀಚ್ ಆಗ್ತಿದ್ದೆ ಅಲ್ಲಿಗೆ.
ಅಲ್ಲ.
ಹೇಗಾದ್ರೂ ಮಾಡಿ ರೀಚ್ ಆಗ್ತಿದ್ದೆ.
ಹ್ಮ್
ನಾನು ಹನ್ನೊಂದು ಗಂಟೆಗೆ ಮನೆಗೆ ಬಂದು ಬೆಳಿಗ್ಗೆ ಮಾರನೇ ದಿವಸ ಬೆಳಿಗ್ಗೆ ವಾಪಸ್ ಹತ್ತು ಗಂಟೆಗೆ ಅಲ್ಲಿ ತಲುಪುವಂತ ಸ್ಥಿತಿಗಳು ಇತ್ತು.
ಹ್ಮ್.
ನಾನು ಮ್ಯಾನೇಜ್ ಮಾಡಿ ಕಷ್ಟ ಆಗೋದಿಲ್ಲ, ಸ್ವಲ್ಪ ಜರ್ನಿ ಸ್ವಲ್ಪ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ಹಾಗೆ ಮೊದಲು ನಾನು ಹತ್ತು ವರ್ಷಗಳ ಹಿಂದೆ ಅಲ್ಲಿ ಜನತಾ ಬಜಾರ್ ಅಧ್ಯಕ್ಷ ಸ್ಥಾನದಿಂದ ಹೊರಗೆ ಬರುವಾಗ ನನಗೆ ಪ್ರಾಯ ಸಣ್ಣದಿತ್ತು. ಈಗ ಅರವತ್ತೆರಡು ವರ್ಷ ಆಯಿತು. ನಾನೊಂದು ಮೂವತ್ತಾರು ಮೂವತ್ತೈದು ಮೂವತ್ತಾರನೇ ವರ್ಷಗಳಲ್ಲಿ ನಾನು ಅಲ್ಲಿಗೆ ಸೇರಿದ್ದೆ ಸಹಕಾರಿ ಕ್ಷೇತ್ರದಲ್ಲಿ.
ಹ್ಮ್.
ಅತ್ಯಂತ ನನಗಿಂತೂ ಸಣ್ಣ ಪ್ರಾಯದಲ್ಲಿ ಅಧ್ಯಕ್ಷರಾದವರು ಇದ್ದಾರೆ. ಆದರೆ ನಾನು ಆ ಸಮಯದಲ್ಲಿ ನನಗೆ ಪ್ರಾಯ ಕಡಿಮೆ ಇತ್ತು, ಸ್ವಲ್ಪ ಎನರ್ಜೆಟಿಕ್ ಕೆಲಸ ಮಾಡ್ಲಿಕ್ಕೆ ಆಗ್ತಿತ್ತು.
ಅಲ್ಲ.
ಈಗಲೂ ಆಗೋದಿಲ್ಲ ಅಂತಲ್ಲ, ಮಾನಸಿಕತೆ ನನಗಿದೆ. ಆದ್ರೆ ಶರೀರ ಸ್ವಲ್ಪ ಪ್ರಾಯ ಆದ ಕಾರಣ ಸ್ವಲ್ಪ ಕಷ್ಟ, ಒಗ್ಗಿಕೊಳ್ಳಿ ಸ್ವಲ್ಪ ಕಷ್ಟ ಆಗ್ತದೆ. ಆದ್ರೂ ಮ್ಯಾನೇಜ್ ಮಾಡ್ಬೋದು, ತೊಂದರೆಗಳೇನಿಲ್ಲ. ಒಳ್ಳೆ ಸಂಸ್ಥೆ ಮ್ಯಾನೇಜ್ ಮಾಡ್ಬೋದು.
ಓಕೆ ಸರ್, ಒಂದು ಸೂಪರ್ ಆಗಿ ಒಂದು ಮಾಹಿತಿಯನ್ನು ಕೊಟ್ರಿ ಕಾಫಿ ತೋಟದ ಬಗ್ಗೆ, ನಿಮಗೆ ಧನ್ಯವಾದಗಳು.
ಧನ್ಯವಾದಗಳು.